Hi, hello, very good morning guys. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Lakshmi Lokesh YouTube channel guys. So ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇದುವರೆಗೂ ಸಪೋರ್ಟ್ ಮಾಡ್ಕೊಂಡಿರೋ ಪ್ರತಿಯೊಬ್ಬರಿಗೂ ಕೂಡ thanks ಹೇಳ್ತಾ ಇದ್ದೀನಿ. ಸೊ ನನಗನ್ಸೋದು, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಒಬ್ಬರು ಸಬ್ಸ್ಕ್ರೈಬರ್ ಬಂದ್ರೂ ಸೊ ಹೊಸ ಫ್ಯಾಮಿಲಿ ಸಿಕ್ಕಿದ್ರು ಅನ್ನೋಷ್ಟು ಒಂದು ಖುಷಿ ಆಗುತ್ತೆ. ಸೊ ಹಾಗಾಗಿ ಸಪೋರ್ಟಿಂಗ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಈಗಷ್ಟೇ ಅಂಗಡಿಯಿಂದ ಬಂದಿದ್ದೀನಿ, ಇನ್ನು ಬೇಜಾನ್ ಕೆಲಸ ಬಾಕಿ ಇದೆ. ಆ್ಯಕ್ಚುಲಿ ಇವತ್ತೇನಪ್ಪ ವ್ಲಾಗಲ್ಲಿ ಅಂತ ಹೇಳಿದ್ರೆ, ಇವತ್ತು ಬಂದು ಗೈಸ ರಿತಿಕ್ಷಂದು birthday ಇದೆ. ಬಟ್ ಆದರೆ ತುಂಬ ಅಂದರೆ ತುಂಬ ಡಿಸಪಾಯಿಂಟಲ್ಲಿದ್ದೀನಿ ಇವತ್ತು. ಯಾಕಪ್ಪ ಅಂತ ಹೇಳಿದ್ರೆ, ನಿನ್ನೆ ಆ್ಯಕ್ಚುಲಿ ನಾನು ಫುಲ್ಲು ನೆನ್ನೆ ಹೊಡೆದ್ಬಿಟ್ಟಿದ್ದೀನಿ ರಿತಿಕ್ಷನ್ಗೆ. ನಂಗೆ ಗೊತ್ತಿಲ್ಲ, ಹೇಳಿದ ಮಾತು ಕೇಳಲಿಲ್ಲ ಅನ್ನೋ ಬೇಜಾರಲ್ಲಿ ಸ್ವಲ್ಪ ಜಾಸ್ತಿನೇ ಹೊಡೆದ್ಬಿಟ್ಟಿದ್ದೀನಿ. ಸ್ಕೂಲ್ಗೂ ಕಳಿಸಿರ್ಲಿಲ್ಲ. ನಾವು birthday ದಿವಸನೇ ಹಿಂದಿನ ದಿನನೇ ಇಷ್ಟೊಂದು ಹೊಡಿತೀನಿ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಸೊ ಅಷ್ಟು ಮಟ್ಟಿಗೆ ಹೊಡೆದ್ಬಿಟ್ಟಿದ್ದೀನಿ ನಾನು. ತುಂಬ ಅಂದರೆ ತುಂಬಾ ಫೀಲ್ ನನಗೂ ಕೂಡ ಆಗ್ತಾಯಿದೆ. ಹೊಡಿಬಾರ್ದಾಗಿತ್ತು, ಬಟ್ ಸಮ್ಟೈಮ್ಸ್ ನಮ್ಮದು ಕೋಪ ಅನ್ನೋದು, ತಾಳ್ಮೆ ಅನ್ನೋದು ಮಿತಿ ಮೀರಿದಾಗ ನಾವು ಕೂಡ ಹೊಡೆದು ಬಿಡ್ತೀವಿ. ಇನ್ನು ಇವತ್ತಿನ birthday ವಿಶಸ್ಸು ಕೂಡ ನಾನು ಅವಳಿಗೆ ಅಷ್ಟು ಸರಿಯಾಗಿ ಮಾಡಲಿಲ್ಲ. ಬಟ್ ಅವಳಿಗೆ ಏನು ಬೇಕೋ ಎಲ್ಲ ಮಾಡಿದ್ದೀನಿ. ಹೊಸ ಬಟ್ಟೆ, ಚಾಕ್ಲೇಟ್ಸು, ಕೇಕ್ಸು, ಫ್ರೆಂಡ್ಸ್ಗೆಲ್ಲ ಪೆನ್ಸಿಲ್ಸು, ಏನೇ ಮಾಡಿದ್ರು ನನ್ನ ಆತ್ಮಕ್ಕೆ ನನಗೆ ಸಮಾಧಾನ ಸಿಗ್ತಾಯಿಲ್ಲ. ಹೊಡಿಬಾರ್ದಿತ್ತು, ಹೊಡೆದ್ಬಿಟ್ಟಿದ್ದೀನಿ. ಹೊಡಿಯೋಳು ತಾಯಿನೇ, ದಂಡಿಸೋಳು ತಾಯಿನೇ, ತಿರ್ಗಾ ಅವಳನ್ನ ತಿದ್ದೋಳು ತಾಯಿನೇ ಅನ್ನೋ ಅರ್ಥ ಅಷ್ಟೇ ನಂದು. ಹೊಡಿಬೇಕು ಅಂತ ಯಾವುದೇ ಕಾರಣಕ್ಕೂ ನಿಜವಾಗ್ಲೂ ನಾನು ಹೊಡೆದಿಲ್ಲ ಅವಳನ್ನ. ಇವತ್ತು ಅವಳಿಗೆ ಇಷ್ಟ ಆಗಿದ್ದಂಥ ಬಟ್ಟೆ ಕೊಡಿಸಿದ್ದೀನಿ. ಹಾಗೆ ಅವಳು ತುಂಬ ಇಷ್ಟ ಪಲಾವ್ ಅಂದರೆ, ಅವಳಿಗೆ ಇಷ್ಟ ಬಂದಿದ್ದ ಅಡುಗೆ ಮಾಡಿ ಕೊಟ್ಟು ಕಳಿಸಿದ್ದೀನಿ. ಮತ್ತು ತುಂಬ ಬೇಜಾರಾಗ್ತಾಯಿದೆ, ಹೊಡೆದ ಮೇಲಂತೂ ತುಂಬ ಬೇಜಾರಾಗ್ತಾಯಿದೆ. ಹಾಗೆ ಇವತ್ತು ನನ್ನ ಮಗಳು birthday ಗೆ ಪ್ರತಿಯೊಬ್ಬರು ವಿಶ್ ಮಾಡಿ, ನಮ್ಮ ಮೇಲೆ ಆಗಿರೋ ಥರ ಕೆಟ್ಟ ದೃಷ್ಟಿ ಮಕ್ಳ ಮೇಲೆ ಆಗದೇ ಇರಲಿ ಅಂತ ಅಷ್ಟೇ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ನನ್ನ ಮಕ್ಳ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ಆ್ಯಕ್ಚುಲಿ ಒಂದು ಇನ್ಸಿಡೆಂಟ್ ನಡೀತು. ತುಂಬ ಜನ ಏನಂದರೆ, ಯಾರಾದರೂ ಒಬ್ಬರು ಮೇಲೆ ಬೆಳೀತಾರೆ ಅಂದರೆ ಎಳೆಯೋರೇ ತುಂಬ ಜನ ಇರ್ತಾರೆ. ನಮಗೆ ಗೊತ್ತಿರುತ್ತೆ ನಾವು ಏನು ಕಷ್ಟಪಡ್ತೀವಿ, ಏನು ಕಷ್ಟಪಟ್ಟು ಒಂದು ನಮ್ಮ ಮನೆ ಅಂತ ಮಾಡ್ಕೊಂಡಿದ್ದೀವಿ ಆಗಿರ್ಬೋದು, ಅಥವಾ ಏನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ, ನಿಮ್ಮ ಕೈಯಲ್ಲಿ ಆದರೆ ಒಳ್ಳೆಯದನ್ನು ಬಯಸಿ, ಆಗಲಿಲ್ವಾ ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾ ಇದ್ದಾರೆ ಅಂತ ಖುಷಿ ಪಡಿ. ಬಟ್ ಅದ್ರಲ್ಲಿ ಬೇರೆ ಅಯ್ಯೋ ಇಲ್ಲಿ ಕಳ್ಕೊಂಡು ಅಲ್ಲಿ ಪಡ್ಕೊಳೋದಕ್ಕೆ ಅವರೇ ಬೇಕಾ ಅಂತ ಮಾತಾಡ್ತೀರಾ. ಅದ್ರದ್ದು ನೋವು ಎಷ್ಟಾಗುತ್ತೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ.
ಇಲ್ಲಿ ಕಳ್ಕೊಂಡು ಅಲ್ಲಿ ಪಡ್ಕೊತೀರ ಅಂದರೆ ಮತ್ತಿನ್ನೇನು ಮಾಡಬೇಕು ನಿಮ್ಮ ಪ್ರಕಾರ? ಸೊ ನಾವೇನು ಕಳ್ಕೊಂಡೇ ಪಡ್ಕೊಳಲ್ಲ, ನೀವೇ ಎಲ್ಲಾದರೂ ಹೆಲ್ಪ್ ಮಾಡಿಬಿಡಿ ಅಲ್ಲ, ನಾವೇ ಮಾಡ್ಕೊತೀವಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಗೈಸ್, ಒಂದಷ್ಟು ಜನ ಇರ್ತಾರೆ. ಸೊ ಏನೋ ನಾವೊಂದು ಒಡವೆ ಇಟ್ಟು ಮತ್ತೊಂದಿಟ್ಟು ಮನೆ ಕಟ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿ ಬೇರೆ ರಿಲೇಷನ್ಸಲ್ಲಿ ಮಾತಾಡ್ತಾರೆ, ಈಗಿನ ರೇಟಲ್ಲಿ ಒಡವೆ ಇಟ್ಟು ಮನೆ ಕಟ್ಟಕ್ಕೆ ಅವರೇ ಬೇಕಾ ಅಂತ ಹೇಳ್ತಾರೆ. ಮತ್ತು ಇನ್ನೇನು ಮಾಡೋದು, ನಿಮ್ಮಂಥವ್ರ ಹತ್ರ ಅಂತೂ ಕೈ ಚಾಚೋಕ್ಕೆ ಇಷ್ಟ ಇಲ್ಲ. ಬೇಕಾದರೆ ಬೀದಿಲಿ ಭಿಕ್ಷೆ ಬೇಡ್ತೀನಿ ಹೊರತು ನಿಮ್ಮ ಹತ್ರ ನಾನು ಬೇಡಲ್ಲ. ಯಾಕೆ ಅಂತ ಹೇಳಿದ್ರೆ ಸಹಾಯ ಮಾಡೋ ಮನಸ್ಥಿತಿ ಇರೋರ ಹತ್ರ ಸಹಾಯ ತಗೋಬೋದು. ನಿಮ್ಮದೆಲ್ಲ ಯಾವ ಥರ ಅಂದರೆ ಮುಂದೆ ಅನ್ನ ಹಾಕ್ತೀರಾ, ಹಿಂದೆ ನಾಯಿಗಿಟ್ಟೆ ಅಂತ ಅಂತೀರ. ಆ ಥರ ಅನ್ನಿಸ್ಕೊಳಕ್ಕೆ ನನಗಿಷ್ಟ ಇಲ್ಲ. ಏನೇ ಕಷ್ಟ ಆದರೂ ಪರವಾಗಿಲ್ಲ, ಹೋದರೆ ನಂದೇ ಹೋಗಲಿ ಬಿಡಿ, ಒಡವೆ ನಂದು ತಾನೇ ಹೋಗುತ್ತೆ, ನಿಮಗೇನು ಉರಿ ಅಂತ ನನಗೆ ಗೊತ್ತಿಲ್ಲ. ನೀವು ಅದೇ ಥರ ಮಾಡಿ, ನಿಮ್ಮದು ನಿನ್ಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮದು ನೀವು ಇಟ್ಬಿಟ್ಟು ಮಾಡಿಕೊಂಡ್ರೆ ಯಾವುದೇ ರೀತಿ ತೊಂದರೆ ಆಗಲ್ವಲ್ಲ. ಮತ್ತು ಯಾಕೆ ಬೇರೆಯವ್ರ ಬಗ್ಗೆ ಮಾತಾಡ್ತೀರಾ? ಅಯ್ಯೋ ಅವ್ರು ಹಂಗಿರ್ತಾರೆ, ಅವ್ರ ಹತ್ರ ಏನಿಲ್ಲ, ಅವರು ಕರಿಮಣಿ ಹಾಕ್ಕೊಂಡಿರ್ತಾರೆ, ಮತ್ತೊಂದು ಏನು ನಮ್ಗೇನು ಇಷ್ಟ ಬರುತ್ತೋ ಅದು ನಾವು ಮಾಡ್ತೀವಿ ಗುರು. ಇನ್ನೊಂದೇನೆಂದರೆ ಎಲ್ಲ ಕೆಲವು ಹೆಣ್ಮಕ್ಳು ಮಾತಾಡ್ತಾರೆ, ಅಯ್ಯೋ ಹೆಣ್ಮಕ್ಳಿರಲಿ ಗಂಡು ಮಕ್ಳಿರಲಿ ಹೆಣ್ಮಕ್ಳು ಮಾತಾಡ್ತಾರೆ ಅಂದರೆ ಯಾವ ಥರ ಅಂದರೆ ತಾಳಿ ಹಾಕ್ಕೊಂಡಿರಲ್ಲ, ಕರಿಮಣಿ ಹಾಕ್ಕೊಂಡಿರ್ತಾಳೆ, ಇದೆಲ್ಲ ನಿಮಗೆ ಯಾಕೆ? ತಾಳಿ ಹಾಕ್ಕೊಂಡು ಕರಿಮಣಿ ಹಾಕ್ಕೊಂಡು ಗಂಡನಿಗೆ ರೀ ಅಂತ ಅನ್ನೋ ಅವಶ್ಯಕತೆ ಇಲ್ಲ. ಏನು ಹಾಕ್ಕೊಂಡಿಲ್ಲ ಅಂದರೂ ಆತ್ಮಸಾಕ್ಷಿಗೆ ನನ್ನ ಗಂಡ ಅನ್ನೋ ಮನಸ್ಸು ನಮಗಿರುತ್ತಲ್ವ, ಅಷ್ಟು ಸಾಕು. ಸೊ ಯಾರು ಇಷ್ಟೊಂದು ಬಿಲ್ಡಪ್ ಕೊಡ್ತಾರೆ ಗೊತ್ತಾ? ಅಂದರೆ ಗಂಡ ನಮ್ಮ ಮನೆಯವರು ಹೋಗ್ರಿ ಬನ್ನಿರಿ ರೀ ಅಂತ ಕರಿತಾ ಇರ್ತಾರಲ್ಲ, ಅಂಥವರೇ ಓಡೋಗೋದು ಜಾಸ್ತಿ. ನಾವು ಒಂದು ಕಾಮನ್ನಾಗಿ ಒಂದೆಲ್ಲ ಸ್ಪಂದಿಸ್ತೀವಿ, ಒಂದೆಲ್ಲ ಕಷ್ಟ ಸುಖದಲ್ಲಾಗಿರ್ಬೋದು, ಒಂದೆಲ್ಲದರಲ್ಲೂ ನಾವೊಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದೀವಿ ಅಂದರೆ ನಾವು ಜೊತೇಲಿ ಲೈಫ್ ಲಾಂಗ್ ಇರ್ತೀವಿ. ನಿಮ್ಮಂಗೆ ಅರ್ಧದಲ್ಲಿ ಬಿಟ್ಟೋಗೋರು ನಾವಲ್ಲ. ಅದೇನೋ ಒಂಥರ ಆಟ ಸಾಮಾನು ಆಗಿಬಿಟ್ಟಿದೆ ನಿಮಗೆಲ್ಲ ಜೀವನ ಅಂದರೆ. ಬೇಕು ಅಂದಾಗ ಬರ್ತೀರಾ, ಬೇಡ ಅಂದಾಗ ಬಿಟ್ಟೋಗ್ತೀರಾ. ನಾವು ಆ ಥರ ಇರಲ್ಲ. ನಾವು ಏನೋ ಪ್ರಪಂಚಕ್ಕೆ ಹಾಕ್ಕೊಂಡೇ ಎಲ್ಲ ತೋರಿಸ್ಬೇಕು ಅನ್ನೋ ಇಂಟೆನ್ಷನ್ ಏನು ನಮ್ಮದಲ್ವಲ್ಲ. ಸೊ ನಾವು ಹಂಗೆ ಇರ್ತೀವಿ. ಈ ಥರ ಮನಸ್ಥಿತಿ ಇರೋರ ಹತ್ರ ಹೆಂಗಿರಬೇಕು ಅಂತಲೇ ಗೊತ್ತಾಗಲ್ಲ. ಒಂದೊಂದ್ಸಲ ಅಷ್ಟು ಬೇಜಾರಾಗುತ್ತೆ. ನಾವು ಏನೇ ಒಂದು ಧೈರ್ಯ ತಗೊಂಡು ಏನೇ ಒಂದು ಸಾಧನೆ ಮಾಡಬೇಕು ಅಂತ ಮುನ್ನುಗ್ತಾ ಇರ್ತೀವಿ. ಕೆಲವೊಂದು ನಾಯಿಗಳು ಈ ಥರ ಬೊಗಳು ಬಿಟ್ಟರೆ, ಸೊ ಆ ನಾಯಿ ಕಚ್ಚಿದ್ರೆ 14 ಇಂಜೆಕ್ಷನ್ ತೊಗೋಬೇಕು. ಈ ಅಂಥದ್ರಲ್ಲಿ ಈ ಥರ ನಾಯಿಗಳು ಬೊಗಳಿದ್ರೆ ಕಚ್ದಿರನೇ ಬೊಗಳುತ್ತಲ್ಲ, ಸುಮ್ಮನೆ ಇಂಜೆಕ್ಷನ್ಸ್ ತೊಗೊಬೇಕಲ್ಲ ಅಂತ ಅನಿಸ್ಬಿಡುತ್ತೆ. ಆದರೆ ಒಬ್ರಿಗೆ ಒಳ್ಳೇದು ಮಾಡೋಕ್ಕೆ ಬಯಸ್ತೀವಿ, ಇಲ್ವಾ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ನಾವು ಸುಮ್ಮನಿರ್ತೀವಿ. ಅದರಲ್ಲೂ ಬೇರೆ ಕೆಲವ್ರು ಮಾತಾಡ್ತಾರೆ, ತಿನ್ನೋಕ್ಕೆ ಕಂಜೂಸು ಇವ್ರಿಗೆ.
ಒಂದೇನು ತಂದು ತಿನ್ನಲ್ಲ, ಒಂದು ನಾನ್ ವೆಜ್ ತಿನ್ನಲ್ಲ, ಆ ಥರ ಎಲ್ಲ ಮಾತಾಡ್ತಾರೆ. ಹ್ಞೂ ಅಪ್ಪ, ನಮಗಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಅದಕ್ಕೆ ತಂದು ತಿನ್ನಲ್ಲ, ನಮ್ಮ ಕೈಯಲ್ಲಿ ದುಡ್ಡಿಲ್ಲ, ಅದಕ್ಕೆ ನಾವು ಮಕ್ಳ birthday ನೂ ಮಾಡಲ್ಲ. ನಿಮ್ಗೆ ಯಾಕೆ ನಮ್ಮದು ಉರಿ? ನೀವೇನಾದರೂ ಕೊಡ್ತೀರಾ? ಇಲ್ಲ ತಾನೇ. ಇಲ್ಲ ಕೊಡೋಂಗಿದ್ರೆ ಹೇಳಿ, ನೀವು ಅಂದಿದ್ದೆಲ್ಲ ಅನ್ಸ್ಕೊಳ್ತೀವಿ. ನಮ್ಮ ಕಷ್ಟ ನಾವು ನೋಡಲೇಬೇಕು. ನಮಗೆ ಒಂದು ಆಸೆ ಏನಪ್ಪ, ನನ್ನ ಮಕ್ಕಳಿಗೆ ಏನಾದರೂ ಒಂದು ಮಾಡಿಬಿಡೋಣ, ಆಮೇಲೆ ಸೆಲೆಬ್ರೇಟ್ ಮಾಡೋಣ, ಸೊ ನಾವು ಲೈಫಲ್ಲಿ ಒಂದು ಏನಾದರೂ ಸಾಧಿಸ್ಬಿಡೋಣ, ಆಮೇಲೆ ನನ್ನ ಮಕ್ಳು ನಾನು ಕಷ್ಟಪಟ್ಟಂಗೆ ನಾವು ಪಟ್ಟಂಗೆ ಮಕ್ಳು ಕಷ್ಟಪಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ ಇರೋದು ನಮಗೆ. ಎಲ್ಲ ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಟ್ಟು ಅವ್ರಿಗೆ ಆಸೆ ಪಟ್ಟಿದ್ದಂಗೆ ಇರೋಣ, ನಾಳೆ ನನ್ನ ಮಕ್ಕಳು ನನ್ನ ನೀನೇನು ಮಾಡಿದ್ಯಾ ಅಂತ ಕೇಳಬಾರ್ದು ಅಂತ ತುಂಬ ಪ್ರಯತ್ನಪಟ್ಟು ತುಂಬ ಶ್ರಮದಿಂದ ದುಡಿತಾ ಇದ್ದೀವಿ. ಅದರಲ್ಲಿ ಬೇರೆ ಈ ಥರ ಮಾತುಗಳೆಲ್ಲ ಕೇಳಿದಾಗ ತುಂಬಾ ನೋವಾಗುತ್ತೆ. ಆಡೋಕ್ಕೆ ಹೋಗಬೇಡಿ ನೀವು. ಇನ್ನೊಂದು ಏನಪ್ಪ ಅಂದರೆ ಎಲ್ಲರಲ್ಲೂ ಕೇಳ್ಕೊತೀನಿ, ಇವತ್ತು ಫಸ್ಟು ತಾಯಿ ವಿಶಸ್ಸೇ ನನಗೆ ಬೇಕಾಗಿರೋ ಹಂಗೆ ಇಂಪಾರ್ಟೆಂಟು. ಬಟ್ ಇವತ್ತು ಏನೋ ನನಗೆ ಸಮಾಧಾನನೇ ಆಗ್ತಾಯಿಲ್ಲ. ಇವತ್ತು ನನ್ನ ಮಗಳಿಗೆ ನಾನು ಮನಸ್ಫೂರ್ತಿಯಾಗಿ ಏನೇ ಕೊಡಿಸಿರ್ಬೋದು, ಅಟ್ ಮನಸ್ಫೂರ್ತಿಯಾಗಿ ನನಗೆ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋಕ್ಕೂ ಇಷ್ಟ ಆಗ್ತಾಯಿಲ್ಲ. ಇನ್ನು ಇವತ್ತು ಸಂಜೆ ಯಾವುದೇ ರೀತಿ ಕೇಕ್ ಕಟ್ಟಿಂಗ್ಸು ಮಾಡಲ್ಲ ನಾನು. ಮನಸ್ಸಿಲ್ದಿದ್ದು ಏನು ಮಾಡಿದ್ರೂ ಪ್ರಯೋಜನ ಇಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನೇನು ಮಾಡಲ್ಲ. ಸೊ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರಿಗೂ ಕೇಳೋದಿಷ್ಟೇ, ಎಲ್ಲರೂ ನನ್ನ ಮಗಳನ್ನ ಹರಸಿ ಹಾರೈಸಿ, ಸಾಧ್ಯವಾದರೆ ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಬ್ಲೆಸ್ ಮಾಡಿ, ಕೆಟ್ಟದ್ದಂತೂ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬ ತಂದೆ ತಾಯಿನೂ ಅವನದೇ ಆದಂಥ ಶ್ರಮಪಟ್ಟು ತನ್ನ ಮಕ್ಕಳನ್ನ ಸಾಕ್ತಾನೆ. ಸೊ ತನ್ನ ಮಕ್ಕಳನ್ನ ಬೆಳೆಸೋದಕ್ಕೆ, ತನ್ನ ಮಕ್ಕಳನ್ನ ಓದ್ಸೋದಕ್ಕೆ ಅನ್ನಕ್ಕಿಟ್ಟಿದ್ದೆ ಗಾಯ್ಸ್, ಅನ್ನ ಆಗಿದೆ. ಅವನದೇ ಆದಂಥ ಪರಿಶ್ರಮನೂ ಕೂಡ ಪಟ್ಟಿರ್ತಾನೆ. ಸೊ ಆ ಪರಿಶ್ರಮನ ನಿಮ್ಮಂಥವರು ಬಾಯಿಗೆ ಬಂದಂಗೆ ಮಾತಾಡಿ ವ್ಯರ್ಥ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ವ್ಲಾಗಲ್ಲಿ ಮನೆ ಹತ್ರ ಏನೇನು ಕೆಲಸ ನಡೀತಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ guys. Bye, take care, love you all.